ಸರಿ ರಾಧಾ, ಮತ್ತೆ ಜಾಸ್ತಿ ಮಾತೆಲ್ಲ ಬೇಡ. ಇವಾಗ ನಾನೇನು ಹೇಳ್ತೀನಂದರೆ, ನೀನು ಮಮ್ಮಿಗೆ ಕಾಲಿಗೆ ಬಿದ್ದು ತಪ್ಪಾಯಿತು ಅಂತ ಕೇಳ್ಕೊ. ಕೇಳ್ಕೊಂಡು ಮಮ್ಮಿ ನಿನ್ನೇನಾದರೂ ಕ್ಷಮಿಸಿದ್ರೆ ಮಾತ್ರ ನೀನು ನಮ್ಮ ಮನೇಲಿ ಇರ್ಬೋದು ಇನ್ಮೇಲೆ. ಇನ್ನು ನಾನೇನು ಮಾತಾಡಲ್ಲ. ಅದೇನು ನಿನ್ನ ಮಮ್ಮಿ ಕನ್ವಿನ್ಸ್ ಮಾಡ್ತೀಯೋ ಅತ್ತಿಗೆ ಕನ್ವಿನ್ಸ್ ಮಾಡ್ತೀಯೋ ಮಾಡ್ಕೊ. ಇನ್ನು ಪೂಜಾ ಅವಳು ಚಿಕ್ಕವಳು, ಅವಳಿಗೆ ಅವಳಿಗೇನು ಕ್ಷಮಾಪಣೆ ಕೇಳೋ ಅವಶ್ಯಕತೆ ಇಲ್ಲ. ನೀನು ಅತ್ತಿಗೆಗೆ ಮತ್ತು ಮಮ್ಮಿಗೆ ಕ್ಷಮೆ ಕೇಳಲೇಬೇಕು. ಹಾಗೆ ಡ್ಯಾಡಿಗೆ, ಯಾಕಂದರೆ ಡ್ಯಾಡಿಗೂ ತುಂಬ ಬೇಜಾರಾಗಿದೆ. ನೀನು ಈ ಥರ ಎಲ್ಲ ನಿಂತ್ಕೊಂಡು ಎಲ್ರ ಮುಂದೆ ಜೋರು ಜೋರಾಗಿ ಕಿರ್ಚಾಡೋದು ಡ್ಯಾಡಿಗೆ ತುಂಬ ಬೇಜಾರಾಗಿದೆ. ಮೊದಲು ಎಲ್ರಿಗೂ ಕ್ಷಮೆ ಕೇಳು, ಅಂದ್ರೆ ಮಾತ್ರ ಈ ಮನೇಲಿರು, ಇಲ್ಲ ಅಂದರೆ ಹೋಗ್ತಾ ಇರು ಮನೆಯಿಂದ ಆಚೆ.
ರೀ, ಒಂದು ನಿಮಿಷ. ನೀವು ಕೇಳಿದ್ರಲ್ವಾ, ಅತ್ತೆ ಸೈಡ್ದು ಎಲ್ಲ ಕೇಳಿದ್ರಿ, ನನ್ನ ಸೈಡ್ದು ಕೇಳಿ. ಅದರಲ್ಲಿ ನ್ಯಾಯ ಎಷ್ಟಿದೆ, ಸುಳ್ಳು ಎಷ್ಟಿದೆ ಅನ್ನೋದಾದ್ರೂ ನೋಡ್ರಿ. ನೀವು ಏನು ವಿಚಾರಣೆ ಮಾಡದೆ ನಂದೇ ತಪ್ಪು ಅಂತ ನಿರ್ಧಾರಕ್ಕೆ ಬರೋದು ತುಂಬ ತಪ್ಪು ರೀ. ನಾ ತಪ್ಪೇ ಮಾಡಿದೆ ಕ್ಷಮಾಪಣೆ ಯಾಕೆ ಕೇಳಲಿ? ನೀವೇ ಹೇಳಿ. ನಾನು ನಿಜ ತಪ್ಪು ಮಾಡಿಲ್ಲ, ನಂಗೆ ನಿಜ ಅತ್ತೆನೇ ಹೊಡೆದಿದ್ದು, ಪೂಜಾನೇ ಹೊಡೆದಿದ್ದು. ನನ್ನ ಮಾತು ನಂಬಿ ಅಭಿ. ಅಯ್ಯೋ ಬೇಡ ಬಿಡಪ್ಪ, ಅವಳು ಯಾಕೆ ಕ್ಷಮೆ ಕೇಳ್ತಾಳೆ? ನಾವೇ ಕ್ಷಮೆ ಕೇಳ್ತೀವಿ ಬಿಡು. ಅವಳು ಹೇಳ್ತಿದ್ದಾಳಲ್ಲ ನಾವೇ ಹೊಡೆದಿದ್ದೀವಿ ಅಂತ. ಆಯ್ತು ಬಿಡಪ್ಪ, ನಾವೇ ಕ್ಷಮೆ ಕೇಳ್ತೀವಿ. ಪಾಪ ಅವಳು. ಹ್ಮ್ ನಾವು ಸೊಸೆಯಾಗಿ ಬಂದಾಗ ನಮ್ಮ ಅತ್ತೆ ಅಂದ್ರೆ ಮುಖ ನೋಡಿ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡ್ತಾ ಇರ್ಲಿಲ್ಲ. ಅಬ್ಬಾ, ಈಗಿಂದು ಕಾಲದ ಮಕ್ಕಳು ಆಗಿರೋದು ಆಗಿಲ್ಲ ಅಂತಾರೆ, ಏನೇನೋ ಉಲ್ಟಾ ಸೀದಾ ಮಾತಾಡ್ತಾರೆ. ಬೇಡಪ್ಪ, ನಾವೇ ಕ್ಷಮೆ ಕೇಳ್ತೀವಿ, ಅವಳು ಯಾಕೆ ಕೇಳ್ತಾಳೆ ಪಾಪ.
ಆಯಿತು, ಕೇಳಬೇಡ, ನಡಿ ಈಚೆ ನಡಿ, ಹೊರಗಡೆ ಹೋಗು, ನಮ್ಮ ಮನೆ ಬಿಟ್ಟು ಹೊರಗಡೆ ಹೋಗು ರಾಧಾ, ನಡಿ ಬಾ. ಅಭಿ, ಅವಳು ಕೈ ಬಿಡು ಫಸ್ಟು, ಕೈ ಬಿಡು ಅಂದೆ. ಡ್ಯಾಡಿ, ಅವಳಿಗೆ ಈ ಮನೇಲಿ ನಿಜವಾಗ್ಲೂ ಇರೋಕೆ ಇಷ್ಟ ಇಲ್ಲ ಡ್ಯಾಡಿ. ಸುಮ್ಮನೆ ಮಮ್ಮಿ ಜೊತೆಗೆ, ಅತ್ತಿಗೆ ಜೊತೆಗೆ, ಪೂಜೆ ಜೊತೆಗೆ ನಿಮಗೂ ಅವಮಾನ ಮಾಡ್ಕೊಂಡಿದ್ದಾಳೆ ಬಿಡಿ. ಅವಳಿಗೆ ಬುದ್ಧಿ ಬರುತ್ತೆ, ಅವಳು ಏನ ಮಿಸ್ ಮಾಡ್ಕೊಂಡ್ಲು ಅನ್ನೋದು ಅವಳಿಗೆ ಗೊತ್ತಾಗುತ್ತೆ ಡ್ಯಾಡಿ. ಮನೆಯಿಂದ ಹೋಗ್ಲಿ ಬಿಡಿ, ಒಂದಿಷ್ಟು ದಿನ ಅವ್ರ ಅಪ್ಪ ಅಮ್ಮನ ಮನೆಗೆ ಹೋಗಿ ಇದ್ದು ಬರಲಿ, ಅವಾಗ ಗೊತ್ತಾಗುತ್ತೆ ಅವಳಿಗೆ ನಮ್ಗಳ ವ್ಯಾಲ್ಯೂ. ಹಾಂ ರಾಧಾ, ನೋಡಮ್ಮ, ನಾನು ನಿನ್ನ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ನಿನಗೊಂದು ಮಾತು ಕೇಳಲೇನಮ್ಮ? ನೋಡು, ಚಿಕ್ಕವಳಾಗಿ ದೊಡ್ಡವ್ರಿಗೆ ಕ್ಷಮಾಪಣೆ ಕೇಳೋದ್ರಲ್ಲಿ ತಪ್ಪೇನೂ ಇಲ್ಲ. ಆಯಿತು, ನೀ ತಪ್ಪು ಮಾಡಿದೆಯೋ ಮಾಡಿಲ್ವೋ ಅದನ್ನು ಆಮೇಲೆ ಡಿಸೈಡ್ ಮಾಡೋಣ. ಮೊದಲು ನಿಮ್ಮ ಅತ್ತೆ ಕಾಲ್ಗೆ ಬಿದ್ಬಿಟ್ಟು ಕ್ಷಮಾಪಣೆ ಕೇಳು. ನಾ ಹೇಳೋದು ಕೇಳಮ್ಮ ರಾಧಾ.
ಮ್, ಅದು ಮಾವ, ನಾನು ನಿಜವಾಗ್ಲೂ ಏನು ತಪ್ಪು ಮಾಡಿಲ್ಲ ಮಾವ. ನನ್ ನೀವಾದ್ರೂ ನಂಬಿ ಮಾವ. ನನ್ ಕಟ್ಕೊಂಡಿರೋ ಗಂಡನೇ ನಾನು ನಂಬ್ತಾ ಇಲ್ಲ. ಅವ್ರನ್ನ ನಂಬಿ ನಾನು ಬಂದ್ರೆ ಹ ಹ ಇವ್ರು ನನ್ನ ನಂಬ್ತಾ ಇಲ್ಲ ಮಾವ.
ಬಾರಮ್ಮ ರಾಧಾ, ನಿಮ್ಮ ಅತ್ತೆ ಕಾಲಿಗೆ ಬಿದ್ಬಿಟ್ಟು ತಪ್ಪಾಯ್ತು ಅಂತ ಕೇಳಿ ಆಶೀರ್ವಾದ ತಗೋ ಬಾ.
ಅತ್ತೆ, ನನ್ನ ತಪ್ಪಾಯಿತು, ನನ್ನನ್ನು ಕ್ಷಮಿಸ್ಬಿಡಿ. ನಾನು ಇನ್ನೊಂದ್ಸರಿ ನಿಮಗೆ ಬೇಜಾರಾಗೋ ಥರ ನಡ್ಕೊಳ್ಳಲ್ಲ ಅತ್ತೆ. ತಪ್ಪಾಯ್ತು ಅತ್ತೆ. ಅಯ್ಯೋ, ಅನ್ನೋದೆಲ್ಲ ಅಂದು ಮಾಡೋದೆಲ್ಲ ಮಾಡಿ ಮನ್ಸಿಗೆ ನೋವಾದ್ಮೇಲೆ ತಪ್ಪಾಯ್ತು ಅಂತ ಕೇಳಿದ್ರೆ ಹೋಗ್ಬಿಡುತ್ತಾ ಅತ್ತೆ? ನೋಡಿ ಹೆಂಗ್ ಕೇಳ್ತಾಳೆ. ಆ, ಅತ್ತೆ ಕ್ಷಮ್ಸಕ್ಕೆಲ್ಲ ಹೋಗ್ಬಿಡಿ, ಅವ್ಳು ಹೋಗ್ಲಿ ಅವ್ರ ಅಪ್ಪ ಮನೆಗೆ, ಬಿಟ್ಬಿಡಿ.
ಹಾ ಪ್ರಿಯಾ ಪ್ರಿಯಾ ಕಂಟ್ರೋಲ್ ಅಮ್ಮ, ಕಂಟ್ರೋಲ್. ನೀನ್ ಯಾಕೆ ಮಧ್ಯೆ ಬರ್ತೀಯಾ? ನೀನ್ ಅಲ್ಲೇ ನಿಂತ್ಕೋ. ಈಗ ನಿನಗೆ ಯಾರಾದ್ರೂ ಕೇಳಿದ್ರಾ ಏನು ಎತ್ತ ನ್ಯಾಯ ಪಂಚಾಯತಿ ಮಾಡೋಕೆ? ಅಪ್ಪ ದೊಡ್ಡವರು ಅಂತ ಇದಾರೆ ತಾನೆ, ಹೇಳ್ತಾ ಇದ್ದಾರೆ ತಾನೆ ಡ್ಯಾಡಿ ಎಲ್ಲ. ನೀನೇನು ಕಡ್ಡ ಬಾಯಿ ಆಗ್ತೀಯಾ? ಸುಮ್ಮನೆ ನಿಂತ್ಕೋ ಸಮಾಧಾನವಾಗಿ. ಇನ್ನೇನಾದ್ರು ಎಕ್ಸ್ಟ್ರಾ ಮಾತಾಡಿದ್ರೆ ನಾನ್ ಕೆಟ್ಟವನಾಗ್ಬೇಕಾಗತ್ತೆ. ತುಟಿ ಪಿಟಕ್ ಅನ್ನಂಗಿಲ್ಲ ಈಗ.
ಅಲ್ವೋ ಅಣ್ಣ, ನೀನೇನಣ್ಣ ಪ್ರಿಯಾ ಅತ್ಗೆಗೆ ಬೈತೀಯಾ? ಪ್ರಿಯಾ ಅತ್ಗೆ ಏನು ತಪ್ಪು ಹೇಳಿಲ್ಲ, ಸುಮ್ನಿರು. ಅವಳು ನನ್ಗೂ ಸುಳ್ ಸುಮ್ ಸುಮ್ನೆ ಏನೇನೋ ಅಪಾದನೆ ಹೊರಿಸ್ತಾಳೆ, ನೀನೊಳ್ಳೆ ಅವಳಿಗೆ ಸಪೋರ್ಟ್ ಮಾಡ್ಕೊಂಡು.
ಹಾ ಪೂಜಾ, ಒಂದ್ ನಿಮಿಷ ಅಮ್ಮ, ನೀನೆಲ್ಲ ಮಧ್ಯೆ ಬಾಯಕ್ಕಕ್ಕೆ ಹೋಗ್ಬೇಡ. ನಾನು ನಿಮ್ಮಮ್ಮ ಮಾತಾಡ್ತಾ ಇದ್ದೀವಿ. ಏನ್ ಗೊತ್ತಾ, ಗಂಡ ಹೆಂಡತಿ ವಿಷಯದಲ್ಲಿ ಬೇರೆ ಯಾರಾದ್ರೂ ತಲೆ ಹಾಕ್ಬಾರ್ದು ಅಂತ ನೀನೇ ಹೇಳ್ತೀಯಾ? ನೀ ಏನ್ ಎಷ್ಟು ಸರಿ ಹೇಳಿಲ್ಲ ತೇಜಸ್ ವಿಷಯದ ವಿಷಯದಲ್ಲಿ ನಮ್ಮಿಬ್ರು ಮಧ್ಯೆ ಬರಬೇಡಿ ನೀವು, ನನ್ಗೆಲ್ಲ ಗೊತ್ತು ಅಂತ ಹೇಳ್ತೀಯ ತಾನೆ? ಹಂಗೆ ಅಭಿಗೂ ರಾಧಾಗೂ ಗೊತ್ತು ಏನ್ ಮಾಡ್ಬೇಕು, ಯಾವ ಥರ ಇರ್ಬೇಕು ಅಂತ. ನೀನೀಗ ಸುಮ್ಮನಿದ್ಬಿಡು.
ಅಯ್ಯೋ ನೋಡಿ ಮಮ್ಮಿ, ಡ್ಯಾಡಿ ಅವಳ ಜೊತೆ ನನ್ನನ್ನು ಕಂಪೇರ್ ಮಾಡ್ತಾ ಇದ್ದಾರೆ. ಡ್ಯಾಡಿ, ಅವಳು ನಾನು ಸೇಮಾ ಡ್ಯಾಡಿ? ಅವಳಿಗೂ ನನ್ನನ್ನು ಹೋಲಿಸ್ತಾ ಇದ್ದೀರಾ? ಆ ಬಿಕಾರಿನ ನಾನು? ಛೇ.
ಹ್ಮ್ ಎದ್ದೇಳಮ್ಮ ರಾಧಾ, ನಿಮ್ಮತ್ತೆ ನಿನ್ನ ಕ್ಷಮಿಸಿದ್ದಾರೆ, ಎದ್ದೇಳು. ಯಾಕಂದ್ರೆ ನಿಮ್ಮ ಅತ್ತೆದು ತುಂಬಾ ದೊಡ್ಡ ಗುಣ, ಅವರಂತ ಒಳ್ಳೆಯವರು ಯಾರೂ ಇಲ್ಲ, ಅದಕ್ಕೆ ಬೇಗ ಕ್ಷಮಿಸ್ಬಿಟ್ಟಿದ್ದಾರೆ. ಎದ್ದೇಳು, ಹೋಗು. ಏ ಹೇಳಿ, ಕ್ಷಮಿಸಿದೀನಿ ಅಂತ ಹೇಳಿ ನೀನು. ಪಾಪ ಎಷ್ಟೊತ್ತು ಕೂತ್ಕೊಂಡಿರ್ಬೇಕು ಆ ಹುಡ್ಗಿ. ನಂಗೂ ಗೊತ್ತು ಮಮ್ಮಿ, ನೀವು ಕ್ಷಮಿಸೇ ಕ್ಷಮಿಸ್ತೀರಾ ಅವಳನ್ನ ಅಂತ ನನಗೆ ಗೊತ್ತು. ನಿಮ್ದು ತುಂಬಾ ಒಳ್ಳೆ ಮನ್ಸು ಮಮ್ಮಿ. ಅವಳು ಅಷ್ಟು ಮಾಡಿದ್ರು ಅವಳು ಅಷ್ಟು ಪ್ರೀತಿಯಿಂದ ನೀವು ಕ್ಷಮಿಸ್ತಿದ್ದೀರಲ್ಲ, ತುಂಬಾ thanks mummy. ನೀವು ಒಂದ್ಸರಿ ನಿಮ್ಮ ಬಾಯಿಂದ ಹೇಳ್ಬಿಡಿ ಮಮ್ಮಿ ಅವಳನ್ನ ಕ್ಷಮಿಸಿದೀನಿ ಅಂತ.
ಹ್ಮ್ ಎಲ್ಲರೂ ಹೇಳ್ತಾರಂತ ಕ್ಷಮಿಸ್ಬೇಕು ಅಷ್ಟೇ ನಿನಗೆ. ಹ್ಮ್ ಹ್ಮ್ ಆಯ್ತು ಹೇಳಮ್ಮ, ಎದ್ದೇಳು, ಕ್ಷಮಿಸಿದೀನಿ, ಎದ್ದೋಗಿ ಏನ್ ಮಾಡ್ಬೇಕು ಅದು ಮಾಡೋಗು.
ನಂಗೆ ಯಾಕೋ ಪೂಜೆನ ಪೋಸ್ಟ್ಪೋನ್ ಮಾಡೋಣ ಅನಿಸ್ತಾ ಇದೆ. ಸೊ ನಾನು ಸರಿ ನೆಕ್ಸ್ಟು ವೀಕಲ್ಲಿ ಆ ಥರ ನಾವು ಪೂಜೆ ಇಟ್ಕೊಂಬಿಡೋಣ, ಎಲ್ಲ ನೀಟಾಗಿ ಪ್ರಿಪ್ರೇಷನ್ ಮಾಡಿಕೊಂಡು. ವರುಣ್, ಎಲ್ರಿಗೂ ಮೆಸೇಜ್ ಮಾಡ್ಬಿಡಪ್ಪ, ಆ, ಪೂಜೆ ಕ್ಯಾನ್ಸಲ್ ಆಗಿದೆ, ನೆಕ್ಸ್ಟ್ ವೀಕು ಡೇಟ್ ಯಾವತ್ತಂತ ನೋಡ್ಬಿಟ್ಟು ಆ, ಪೂಜಾರಿ ಹತ್ರ ಕೇಳ್ಬಿಟ್ಟು ಫಿಕ್ಸ್ ಮಾಡಿ ಎಲ್ರಿಗೂ ಮೆಸೇಜ್ ಮಾಡ್ಬಿಡು, ಆಯ್ತಾ? ಹಾಂ ಶೋರ್ ಡ್ಯಾಡಿ, ನಾನು ಎಲ್ರಿಗೂ ಮೆಸೇಜ್ ಮಾಡಿ ನೆಕ್ಸ್ಟ್ ಡೇಟು ಯಾವತ್ತು ಪೂಜೆ ಸತ್ಯನಾರಾಯಣಂದು ಅಂತ ಎಲ್ರಿಗೂ ಮೆಸೇಜ್ ಮಾಡಿ ಇನ್ಫಾರ್ಮ್ ಮಾಡ್ತೀನಿ ಬಿಡಿ ಡ್ಯಾಡಿ, ನೀವು ಯೋಚನೆ ಮಾಡಬೇಡಿ. ಹ್ಮ್ ಯಾಕ ಇನ್ನ ಮೊಖನ ಹನುಮಪ್ಪನ ಮುಖ ಮಾಡ್ಕೊಂಡಿಯಲ್ಲ my dear Hanumavva? ನಡಿ ಹೋಗೋಣ ನಡಿ, ರೆಸ್ಟ್ ಮಾಡು ಸ್ವಲ್ಪ, ಸರಿ ಹೋಗುತ್ತೆ ಮೂಡು, ಎದ್ದೇಳು.
ರಾಧಾ, ಒಂದು ನಿಮಿಷ ನಿಂತ್ಕೊ ಮಗಳೇ.
ಹೇಳಿ ಮಾವ. ನಿಜವಾಗ್ಲೂ ಸಾರಿ ಮಾವ, ನಂದೇ ತಪ್ಪು. ದೊಡ್ಡವ್ರಿಗೆ ಎದುರು ಮಾತಾಡಬಾರ್ದು ಅಂತ ನಮ್ಮವ್ವನೂ ತುಂಬ ಹೇಳಿದ್ರು, ಆದರೂ ನಂದು ತಪ್ಪಾಯಿತು ಮಾವ, ಸಾರಿ.
ಒಂದು ನಿಮಿಷ ಅಮ್ಮ, ನಾನು ನಿನ್ನ ಹತ್ರ ಬೇರೆ ಏನೇ ಮಾ ಏನೋ ಮಾತಾಡಬೇಕು. ಇದು ಗಾರ್ಡನಲ್ಲಿ ಬಾರಮ್ಮ, ಮಾತಾಡೋಣ.